bbmp ಹಾಟ್ ಸೀಟ್ನ ಮುಖ್ಯ ಆಯುಕ್ತರು ಯಾರಾಗ್ತಾರೆ? ರೇಸ್ನಲ್ಲಿ ಮಣಿವಣ್ಣನ್ ಹಾಗೂ ಮಹೇಶ್ವರ ರಾವ್ ಹೆಸರು ಮುಂಚೂಣಿಯಲ್ಲಿ. ಕೌನ್ಸಿಲ್ ಇಲ್ಲದೆ ಇರುವ ಪಾಲಿಕೆ ಚುಕ್ಕಾಣಿ ಹಿಡಿಯಲು ಐಎಎಸ್ ಅಧಿಕಾರಿಗಳ ಲಾಬಿಯೂ ಜಾಸ್ತಿಯಾಗಿರುತ್ತದೆ. ಇದಕ್ಕೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಬೆಂಬಲ ಎಷ್ಟಿರಬಹುದು? ಮತ್ತೊಂದು ಕಡೆ ನಗರ ಶಾಸಕರ ಗುಸುಗುಸು ಏನಾಗಿರಬಹುದು? ಅದಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿಗೆ ನೂತನ ಮುಖ್ಯಸ್ಥರ ನೇಮಕಗೊಳ್ಳುವ ಸಾಧ್ಯತೆ ಇದ್ದು, ರಾಜ್ಯದ ಇಬ್ಬರು ಐಎಎಸ್ ಅಧಿಕಾರಿಗಳ ಹೆಸರು ಇದಕ್ಕಾಗಿ ಈಗ ಮುಂಚೂಣಿಯಲ್ಲಿದೆ. ಬಿಬಿಎಂಪಿಯ ಹಾಲಿ ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ಅವರನ್ನು ಸದ್ಯದಲ್ಲೇ ನಗರಾಭಿವೃದ್ಧಿ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡುವ ನಿರೀಕ್ಷೆ ಇದ್ದು, ಈ ಹಿನ್ನೆಲೆಯಲ್ಲಿ karnataka ದ ಅತ್ಯಂತ ಶ್ರೀಮಂತ ಮತ್ತು ಅತಿದೊಡ್ಡ ನಾಗರಿಕ ಸಂಸ್ಥೆಯಾದ bbmp ಚುಕ್ಕಾಣಿ ಹಿಡಿಯುವವರು ಯಾರು ಎಂಬ ಕುತೂಹಲ ಮೂಡಿದೆ. ಮೂಲಗಳ ಪ್ರಕಾರ ಹಿರಿಯ ಐಎಎಸ್ ಅಧಿಕಾರಿಗಳಾದ ಪಿ ಮಣಿವಣ್ಣನ್ ಮತ್ತು ಮಹೇಶ್ವರ್ ರಾವ್ ಅವರ ಹೆಸರು ಈ ಹುದ್ದೆಗೆ ಕೇಳಿಬರುತ್ತಿದೆ. ಪಿ ಮಣಿವಣ್ಣನ್ ಅವರು ಹಾಲಿ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದು, ಮಹೇಶ್ವರ ರಾವ್ ಅವರು ಬೆಂಗಳೂರಿನ ಮಹಾನಗರ ರೈಲು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ಮಣಿವಣ್ಣನ್ ಅವರು ಉತ್ತಮ ಕೆಲಸಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅತಿಕ್ರಮಣಗಳನ್ನು ತೆರವುಗೊಳಿಸಿದ್ದಕ್ಕಾಗಿ ಅವರು ಡೆಮಾಲಿಷನ್ ಮ್ಯಾನ್ ಎಂಬ ಬಿರುದನ್ನು ಗಳಿಸಿದರು. ಮಣಿವಣ್ಣನ್ ದಶಕಗಳ ಹಿಂದೆ mysore ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದರು. ಬಳಿಕ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು. ಈ ಅವಧಿಯಲ್ಲೇ ಅವರು ಬೆಂಗಳೂರು ನಗರ ಆಡಳಿತದ ಬಗ್ಗೆ ಹಾಗೂ ನಗರದ ಹೆಚ್ಚಿನ ಭಾಗಗಳಲ್ಲಿ ನಿರಂತರ ವಿದ್ಯುತ್ ಪೂರೈಕೆಗೆ ಆದ್ಯತೆ ನೀಡಿದ್ದರು. ಈ ಎಲ್ಲಾ ಕಾರಣಗಳಿಂದಾಗಿ ಪಿ ಮಣಿವಣ್ಣನ್ ಅವರನ್ನು ಅಪೇಕ್ಷಿತ ಹುದ್ದೆಗೆ ಆಯ್ಕೆ ಮಾಡಬಹುದು ಎಂದು ಮೂಲಗಳು ಅಭಿಪ್ರಾಯಪಟ್ಟಿವೆ. ಆದರೆ ಮಣಿವಣ್ಣನ್ ಅವರು ಹಲವು ಗುತ್ತಿಗೆಗಳನ್ನು ಅವರ ಬಳಗಕ್ಕೆ ಕೊಟ್ಟಿರುತ್ತಾರೆ ಎಂಬ ಆರೋಪವೂ ಇರುತ್ತದೆ. ಅದು ಮಾತ್ರವಲ್ಲದೆ ಅವರ ವಿರುದ್ಧ ವೈಯಕ್ತಿಕವಾಗಿ ಹಲವು ದೂರುಗಳು ಕೇಳಿಬಂದಿರುತ್ತದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರುವಂತಹ ಇವರು ಬಹುಶಃ ಸೂಟ್ಕೇಸ್ ಮುಂದಿಟ್ಟು bbmp ಮುಕ್ತ ಆಯುಕ್ತರ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳುತ್ತಾರೆ ಎಂಬ ಮಾತುಗಳು ಅವರು ಕಾರ್ಯನಿರ್ವಹಿಸಿದ ಕಚೇರಿಗಳ ಹಾಗೂ ಸಾರ್ವಜನಿಕರ ಮಾತಾಗಿರುತ್ತದೆ. ಮತ್ತೊಬ್ಬ ಐಎಎಸ್ ಅಧಿಕಾರಿ ಮಹೇಶ್ವರ್ ರಾವ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ bbmp ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ದರು. ಅವರು ಕೃಷಿ ಇಲಾಖೆಯ ಕಾರ್ಯದರ್ಶಿಯಾಗಿದ್ದರು. ಅವರು ಕಾರ್ಮಿಕ ಇಲಾಖೆಯಲ್ಲಿಯೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿದ್ದವರು. ಅವರು ಕೈಗಾರಿಕಾ ಅಭಿವೃದ್ಧಿ ಆಯುಕ್ತರಾಗಿ ಮತ್ತು ಕೈಗಾರಿಕೆ ಮತ್ತು ವಾಣಿಜ್ಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಮಂಡ್ಯ, ಮಂಗಳೂರು, ಬೆಳಗಾವಿ ಮತ್ತು ಹಾಸನ ಜಿಲ್ಲೆಗಳ ಜಿಲ್ಲಾಧಿಕಾರಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಈ ಆಯ್ಕೆ ಕಗ್ಗಂಟಾಗಿ ನೂತನ ಮುಖ್ಯಸ್ಥರ ನೇಮಕ ವಿಳಂಬವಾದಲ್ಲಿ ಬಿಬಿಎಂಪಿಯ ವಿಶೇಷ ಆಯುಕ್ತ ಕಂದಾಯ ಮುನೀಶ್ ಮೌದ್ಗಿಲ್ ಅವರನ್ನೇ ಉಸ್ತುವಾರಿ ಮುಖ್ಯ ಆಯುಕ್ತರನ್ನಾಗಿ ನೇಮಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಒಟ್ಟಾರೆ bengaluru ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರ ಕುರ್ಚಿಯನ್ನು ಯಾರ ಪಾಲಿಗೆ ಬರುತ್ತದೆ ಎಂದು ಕಾದು ನೋಡಬೇಕು. ಈಗಾಗಲೇ ಹಲವು ಐಎಎಸ್ ಅಧಿಕಾರಿಗಳು ಹಾಗೂ ರಾಜ್ಯ ಹಾಗೂ ದೇಶದ ರಾಜಕಾರಣಿಗಳಿಂದ ಸಿದ್ದರಾಮಯ್ಯ ಹಾಗೂ dkshivakumar ಅವರಿಗೆ ಶಿಫಾರಸು ಮಾಡಿಸುತ್ತಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿರುತ್ತದೆ. ನಮ್ಮ ಬೆಂಗಳೂರಿನ ಜನ ಈಗಾಗಲೇ ಕೌನ್ಸಿಲ್ಗಳಿಲ್ಲದೆ ಒಂದು ಕಡೆ ಪರದಾಡುತ್ತಿದ್ದಾರೆ. ಮತ್ತೊಂದು ಕಡೆ bbmp ಮುಖ್ಯ ಆಯುಕ್ತರ ಹುದ್ದೆಗೆ ಲಂಚ ಬಾಕರು ಬಂದರೆ ನಗರದ ಗತಿ ಏನಾಗಬಹುದು ಎಂಬ ಪ್ರಶ್ನೆ ಇರುತ್ತದೆ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.